ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೇನೆ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತಿದ್ದೀನಿ. ಯಾಕಂತ ಅಂದರೆ ಇವತ್ತು ನನ್ನ engagement anniversary four years complete ಆಗೈತೆ. ಆ ಕಾರಣಕ್ಕೆ ನಾನು ಏನು ಬೇಕು ನಿಮಗೆ ಏನು ಕೇಳಿದ್ರು ಮಾಡಿಕೊಡ್ತೀನಿ, ಏನು ಬೇಕು ಅಂತ ಕೇಳೋದಕ್ಕೆ ಅವರಂದರು ತುಂಬ ದಿನ ಆಯಿತು ಎಗ್ ರೈಸ್ ತಿಂದು ಎಗ್ ರೈಸ್ ಮಾಡಿಕೊಡ್ತೀಯಾ ಅಂತ ಅಂದರು. ಸರಿ ಆಯಿತು ಅಂತ ಮಾಡೋಣ ಅಂತ ಬಂದೆ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ತುಂಬ ತುಂಬಾ ಚೆನ್ನಾಗಿರುತ್ತೆ. ಈಗ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂದರೆ ನಾನಿಲ್ಲಿ ಆರು ಮೊಟ್ಟೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ದೊಡ್ಡದು ಈರುಳ್ಳಿ, ಕ್ಯಾಪ್ಸಿಕಮು, ಕೊತ್ತಂಬರಿ ಸೊಪ್ಪು, ಹಾಗೆ ಕ್ಯಾರೆಟ್ನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ, ಹಾಗೆ ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನಷ್ಟು ಗರಂ ಮಸಾಲ, ಹಾಗೆಯೇ ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನುಣ್ಣಗೆ ರುಬ್ಬೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ನೀವೇ ನೋಡ್ತಾ ಇರ್ಬೋದು, ಜಾಸ್ತಿ ನುಣ್ಣಗೇನು ರುಬ್ಬಿಲ್ಲ, ತರ್ತರಿಯಾಗಿ ಈ ಥರ ರುಬ್ಕೊಂಡಿದ್ದೀನಿ. ಈ ರೀತಿ ರುಬ್ಬಿಟ್ಕೊಂಡು ಈಗ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂತಂದರೆ ಮೊಟ್ಟೆ ಉರಿಬೇಕಾದ್ರೆ ಎಲ್ಲ ಹಂಗಂಗೆ ಇದಾಗ್ತಿರುತ್ತೆ, ಆ ಕಾರಣಕ್ಕೆ. ಈಗ ಅದಕ್ಕೆ ಕಾದಿರೋ ಎಣ್ಣೆಗೆ ಕ್ಯಾಪ್ಸಿಕಮ್ಮು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮೀಡಿಯಮಾಗಿ ಫ್ರೈ ಆದರೆ ಸಾಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಮ್ಮನೇಲಂತೂ ಎಗ್ ರೈಸು ಅಂದರೆ ಎಲ್ಲರಿಗೂ ಇಷ್ಟ, ನನ್ನ ಮಗಳಿಗೂ ಕೂಡ ತುಂಬ ಅಂದರೆ ತುಂಬಾ ಇಷ್ಟ. ಆ ಕಾರಣಕ್ಕೆ ನಾವು ಅವಾಗವಾಗ ಮಾಡ್ಕೊತಾನೆ ಇದ್ದೀವಿ. ಬಟ್ ಈಗ ಸ್ವಲ್ಪ ಒಂದು ನಡುವೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಎಗ್ ರೈಸ್ನೇ. ಆ ಕಾರಣಕ್ಕೆ ಈಗ ಮಾಡೋಣ ಅಂತ ನನ್ನ ಮಗಳಿಗೂ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಕ್ಯಾ ಕ್ಯಾರೆಟ್ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಅವಳು ಸ್ವಲ್ಪ ತರಕಾರಿನ ಒಂದೊಂದು ಟೈಮ್ ತಿನ್ನಲ್ಲ, ಈಗೀಗಂತೂ ತಿಂತಾನೇ ಇಲ್ಲ. ಆ ಕಾರಣಕ್ಕೆ ಈ ರೀತಿನಾದರೂ ಕೊಡ್ಬೋದಲ್ಲ ಅಂತ ತರಕಾರಿನೂ ಹಾಕಿ ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಯಾರೆಟ್ ಎಲ್ಲನೂ ಹಾಕಿ, ಈರುಳ್ಳಿ ಕ್ಯಾಪ್ಸಿಕಮ್ ಕ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಆ ಕಾರಣಕ್ಕೆ ನಾನಿಲ್ಲಿ ಈಗ ಕ್ಯಾರೆಟ್ನು ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಲೈಟಾಗಿ ಅದು ಕೂಡ ಕಲರ್ ಚೇಂಜ್ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು ಕಲರೆಲ್ಲ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಈ ರೀತಿ ಚೇಂಜ್ ಆದಮೇಲೆ ಈಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ.
ನಮ್ಮ ಯಜಮಾನ್ರು ಖಾರ ಖಾರವಾಗಿ ಮಾಡು ಅಂದಿರೋದ್ರಿಂದ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಒಂದು ಹಾಕ್ಕೊಂಡು ಸ್ವಲ್ಪ ಖಾರವಾಗೇ ಮಾಡ್ತಾಯಿದ್ದೀನಿ. ಯಾಕಂದರೆ ಚಳಿಗಾಲಕ್ಕೆ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿದ್ರಂತೂ ಸೂಪರಾಗಿರುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಖಾರವಾಗಿ. ಈ ರೀತಿ ನೀಟಾಗಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಹಸಿ ಸ್ಮೆಲ್ಲೆಲ್ಲ ಹೋಗೈತೆ. ಈಗ ಅದಕ್ಕೆ ಮೊಟ್ಟೆನ ಒಂದೊಂದೇ ಒಡ್ಕೊತಾ ಇದ್ದೀನಿ ನಾನಿಲ್ಲಿ. ಒಟ್ಟು ಆರು ಮೊಟ್ಟೆ ತೊಗೊಂಡಿರೋದ್ರಿಂದ ನೀಟಾಗಿ ಒಂದೊಂದು ಒಂದೊಂದೇ ಒಡೆದು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಈಗ ಮೊಟ್ಟೆ ಎಲ್ಲನೂ ಒಡ್ಕೊಂಡಾಗೈತೆ. ಈಗ ಅದಕ್ಕೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಈ ಥರ ನೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂತ ಅಂದರೆ ಇಲ್ಲ ಅಂದರೆ ದಪ್ಪ ದಪ್ಪಕ್ಕೆ ಉಂಡುಂಡೆ ಥರನೇ ಆಗ್ಬಿಡುತ್ತೆ. ಅದು ಎಗ್ ರೈಸ್ ಥರ ಆಗಲ್ಲ, ಎಗ್ ಇದು ಥರ ಆಗ್ಬಿಡುತ್ತೆ, ಫ್ರೈ ಥರ. ಆ ಕಾರಣಕ್ಕೆ ನೀಟಾಗಿ ಜಾಸ್ತಿ ಬೇಗ ಬೇಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ತಿರುಗಿಸ್ಕೊತಾನೆ ಇರಬೇಕು. ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿನೂ ಕೂಡ ನಾನು ಈಗಲೇ ಹಾಕ್ಕೊತೀನಿ. ಯಾಕಂದರೆ ಕಾಳು ಮೆಣಸಿನ ಪುಡಿ ಹಾಕೊಳ್ಳೋದ್ರಿಂದ ಹಸಿ ಸ್ಮೆಲ್ ಬರಲ್ಲ. ಹಾಗೆಯೇ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ ನಾನು ಆಮೇಲೆ. ಯಾಕಂತಂದರೆ ಈಗಲೇ ಆ್ಯಡ್ ಮಾಡೋದ್ರಿಂದ ಅದ್ರದ್ದು ಮೊಟ್ಟೆ ಮೊಟ್ಟೆ ಥರ ಸ್ಮೆಲ್ ಅನಿಸಲ್ಲ. ಆ ಕಾರಣಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಪೌಡರ್ ಹಾಕೊಳ್ಳೋದ್ರಿಂದನೂ ಕೂಡ, ಕಾಳು ಮೆಣಸಿನ ಪುಡಿ ಹಾಕೊಳ್ಳೋದ್ರಿಂದ ಅದು ಕೂಡ ಸ್ಮೆಲ್ ಬರಲ್ಲ, ಮೊಟ್ಟೆ ಸ್ಮೆಲ್ ಒಂಥರ ಗಬ್ ಗಬ್ ಥರ. ಆ ಕಾರಣಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಈಗಲೇ ಉಪ್ಪೆಲ್ಲನೂ ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಈಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಬೆಂದೈತೆ. ನೀಟಾಗಿ ಫ್ರೈ ಮಾಡಿ, ಯಾಕಂದರೆ ಜಾಸ್ತಿ ಫ್ರೈ ಮಾಡಬೇಕು ಇದನ್ನು, ಇಲ್ಲಾಂದರೆ ಮೊಟ್ಟೆ ಸ್ಮೆಲ್ ಒಂದೊಂಥರ ಗಬ್ ಗಬ್ ಅನ್ಸರ ತಿನ್ನೋಕ್ಕಾಗಲ್ಲ ಈಗ ರೈಸಲ್ಲಿ. ಆ ಕಾರಣಕ್ಕೆ ನೀಟಾಗಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ರೈಸ್ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಎಷ್ಟು ಬೇಕೋ ರೈಸು ಅಷ್ಟು ಹಾಕ್ಕೊಳ್ಳಿ. ನಮಗಂತೂ ಎಗ್ ರೈಸು ಇಲ್ಲ ಬಿರಿಯಾನಿ ಅಂದರೆ ಎರಡೆರಡು ಹೊಟ್ಟೆ ಆಗಿಬಿಡುತ್ತೆ. ಆ ಕಾರಣಕ್ಕೆ ನಾವು ಸ್ವಲ್ಪ ಜಾಸ್ತಿ ಜಾಸ್ತಿನೇ ತಿಂತೀವಿ. ಆ ಕಾರಣಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಗರಂ ಮಸಾಲನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅನ್ನೋ ಕಾರಣಕ್ಕೆ. ಈಗ ಅದಕ್ಕೆ ಅಚ್ಕಾರದ ಪುಡಿನೂ ಕೂಡ ಈಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮೇಲ್ಗಡೆನೆ. ನೀಟಾಗಿ ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಅಷ್ಟೇ ಹಾಕಿರೋದು, ಯಾವ ಸೋಯಾ ಸಾಸು ಏನಂದರೆ ಏನೂ ಹಾಕಿಲ್ಲ. ಈಗ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿನೂ ಕೂಡ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಸೋಯಾ ಸಾಸ್ ಆಗಲಿ ಇಲ್ಲ ವಿನೆಗರ್ ಆಗಲಿ ಯಾವ ಸಾಸು ಹಾಕ್ಕೊಂಡಿಲ್ಲ, ಏನೂ ಇಲ್ಲ. ಅದೇ ಅಷ್ಟೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಒಬ್ಬೊಬ್ಬರು ಸೋಯಾ ಸಾಸ್ ಎಲ್ಲ ಹಾಕ್ತಾರೆ, ನಂಗೆ ಸೋಯಾ ಸಾಸ್ ಎಲ್ಲ ಇಷ್ಟ ಆಗಲ್ಲ, ಆ ಕಾರಣಕ್ಕೆ ನಾನು ಹಾಕಿಲ್ಲ. ನೀವೇ ನೋಡ್ತಾ ಇರ್ಬೋದು ನಾನೇನು ಹಾಕ್ತೆ. ಈಗ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅನ್ನೇ ವೈಟ್ ವೈಟ್ ರೈಸ್ ಇರೋದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಮಸಾಲೆಗೆ ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಈ ಥರ ಮಿಕ್ಸ್ ಮಾಡಿ, ಇಲ್ಲ ವೈಟ್ ವೈಟ್ ಅಂತಲೇ ಅನಿಸ್ತಿದೆ ರೈಸು ತಿರ್ಗಾ ಇಲ್ಲ ಅಂತ ಅಂದರೆ ಅದು ಅಂಟ್ದಂಗೆ ಆಗ್ತಿಲ್ಲ ಅಂದರೆ ಸ್ವಲ್ಪ ಎಣ್ಣೆನೂ ಕೂಡ ಅದ್ರ ಮೇಲ್ಗಡೆ ಹಾಕೊಂಡ್ರೆ ಇನ್ನೂ ನೀಟಾಗಿ ಬ್ಲೈ ಇದಾಗುತ್ತೆ. ನೀಟಾಗಿ ಎಲ್ಲದಕ್ಕೂ ರೈಸ್ಗೆ ಮಸಾಲೆ ಎಲ್ಲ ನೀಟಾಗಿ ಕೂರುತ್ತೆ. ಇಲ್ಲ ಅಂತಂದರೆ ಬೇಡ ಏನು ಅಂದರೂ ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು, ಎಲ್ಲ ನೀಟಾಗಿ ಮಿಕ್ಸ್ ಆಗಿರೋದ್ರಿಂದ. ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಕೆಳಗಡೆಯಿಂದ ಎಲ್ಲ ನೀಟಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಆದರೂ ಟ್ರೈ ಮಾಡಿ. ಈ ರೀತಿ ಹೋಟೆಲಲ್ಲಿ ತಿಂದಂಗೆ ಅನಿಸುತ್ತೆ, ನಿಜ ನಾವೇ ಮಾಡಿದ್ದ ಹೋಟೆಲ್ ಥರ ಇದೆಯಲ್ಲ ಅಂತ ಅನಿಸುತ್ತೆ, ಆ ರೀತಿ ಇರುತ್ತೆ. ಒಂದು ಸಲ ಆದರೂ ಟ್ರೈ ಮಾಡಿ. ಮಾಡ್ಕೊಳ್ಳೋಣ ಬನ್ನಿ ರೈಸ್ನ. ನೀಟಾಗಿ ಈ ಥರ ಒಂದು ಬಟ್ಲೊಳಗೆ ರೈಸ್ ಹಾಕ್ಕೊಂಡು ನೀಟಾಗಿ ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಈಗ ಅದ್ರ ಮೇಲ್ಗಡೆಗೆ ಸ್ವಲ್ಪ ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಈ ಥರ ಈರುಳ್ಳಿ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಆ ಕಾರಣಕ್ಕೆ ನಾನು ಈರುಳ್ಳಿನೂ ಕೂಡ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಬಿಸಿ ಬಿಸಿ ಇರುವಂಥ ಎಗ್ ರೈಸ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಕಳೆದೋದೆ, ಯಾಕಂದ್ರೆ ಖಾರ ಖಾರವಾಗಿ ಈ ಚಳಿಗಂತೂ ಬಿಸಿ ಬಿಸಿಯಾಗಿರೋದು ಖಾರ ಖಾರವಾಗಿ ತಿನ್ನೋಕ್ಕಂತೂ ತುಂಬಾ ಅಂದರೆ ತುಂಬಾ ಮಜಾ ಇರುತ್ತೆ. ನನಗೆ ಈಗಲೂ ಕೂಡ ಬಾಯಲ್ಲಿ ನೀರು ಬರ್ತಿದೆ, ಯಾಕಂದರೆ ಎಡಿಟ್ ಮಾಡ್ತಾಯಿದ್ದಾಗಲೂ ಕೂಡ ಅದು ನೆನೆಸ್ಕೊಂಡು ಅಷ್ಟು ಸೂಪರಾಗಿತ್ತು. ಒಂದು ಸಲನಾದರೂ ಟ್ರೈ ಮಾಡಿ, ನೀವಂತೂ ನೀವೇ ಹೇಳ್ತೀರಾ ಸೂಪರಾಗಿತ್ತು ಹೇಗಿತ್ತು ಅಂತ, ಕಳೆದೋಗ್ತೀರ ಆ ರೀತಿ ಇರುತ್ತೆ. ಒಂದು ಸಲ ಆದರೂ ಟ್ರೈ ಮಾಡಿ. ನನಗಂತೂ ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ನಮ್ಮ ಯಜಮಾನ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ನನ್ನ ಮಗಳೂ ಕೂಡ ಸೂಪರ್ ಸೂಪರ್ ಅಮ್ಮ ಅಂತ ಹೇಳ್ಕೊಂಡು ತಿಂದ್ಲು ಅವಳು ಕೂಡ. ಈ ವಿಡಿಯೋ ಇಷ್ಟೊತ್ತು ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Okay, bye.